ಪರಿಚಯನೂ ಇಲ್ಲ.
ಹಾಂ
ಆದ್ರೆ ನಿಮಗೆ ಗೊತ್ತಿದೆ, ಕೆ ಆರ್ ಎಸ್ ಪಕ್ಷದವರು ಪೊಲೀಸರ ದಬ್ಬಾಳಿಕೆಗೆ ಹೆದರ್ದೇನೆ ಆ, ಒಂದಷ್ಟು ನ್ಯಾಯ ನೀತಿ ಕೇಳ್ತಾ ಇದ್ದಾರೆ, ಧೈರ್ಯವಾಗಿ ಕೇಳ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ ಸರಿ ಸರ್,
ನಾನು ಏನು ಇಲ್ಲಿ ಯಾವುದೋ ಈ ಸ್ಟೇಷನ್ ಬರುವಂತ ಉದ್ದೇಶ ನನಗೆ ಇರ್ಲಿಲ್ಲ. ನಾಗಮಂಗಲ ಬಂದಿದ್ವಿ, ಅವ್ರೇನೋ ಸಮಸ್ಯೆ ಹೇಳ್ಕೊಂಡು ಬಂದ್ವಿ.
ಸರಿ.
ಅವರು ಅಲ್ಲೇನೋ ಒಂದು ಹಿಂದೆ ಘಟನೆ ನಡೆದಿದ್ದಂತೆ, ಯಾರು ಅರುಣ್ ಅವರ ದಿನಸಿ ಅಂಗಡಿ ಮುಂದೆ.
ಓಕೆ ಓಕೆ.
ಆವಾಗ ನಿಮ್ಮ ಅವ್ರಿಗೂ ಇನ್ಸ್ಪೆಕ್ಟರ್ಗೂ ಒಂದ್ ಸ್ವಲ್ಪ ಎಸ್ ಐ ಅವ್ರಿಗೂ ಜಟಾಪಟಿ ಆಗಿತ್ತು.
ಈಗ ನಮ್ಮ ಸಾಹೇಬ್ರು, ನಮ್ಮ ಸಬ್ ಇನ್ಸ್ಪೆಕ್ಟ್ರಿಗೆ, ನಮ್ಮ ಸ
ಹಾ
ಸಾಹೇಬ್ರ ಅನ್ಬೇಡಿ ನೀವು.
please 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 please, ನನಗೆ ಅದು ಮೈ ಉರಿಯುತ್ತೆ.
ಆಯಿತು, ನಮ್ಮ ಸಬ್ ಇನ್ಸ್ಪೆಕ್ಟ್ರಿಗೆ ಆಯಿತು ಆಯ್ತು ಆಯ್ತು ಆಯಿತು ಹಾಂ ಆಯ್ತು ಆಯ್ತು ಆಯಿತು ಹ್ಞೂ
ಹಾ ಸೊ ಹಾಗಾಗಿ ಅಲ್ಲಾದಾಗ ಅದೇನೋ ಇವರಿಗೆ ಒಂದು ಹಳೆ ದ್ವೇಷ, ಸಿಟ್ಟು, ಸೇಡು ಇತ್ತೇನೋ, ಇರಬಾರ್ದು.
ಓಕೆ ಓಕೆ ಹಾಂ
ಒಬ್ಬ ಸರ್ಕಾರಿ ಅಧಿಕಾರಿ, ನಾನೊಬ್ಬ ಸರ್ಕಾರಿ ನೌಕರರಾಗಿದ್ದವ್ರ ಮಗ, ಇರಬಾರ್ದಿತ್ತು.
ಹೇಳಿ ಹೇಳಿ. ಹಾಂ
ಒಬ್ಬ ಹೆಣ್ಮಗಳು ಪಾಸ್ಪೋರ್ಟ್ಗೆ ಅಂತ ಬಂದಾಗ ಈಗ ಆಕೆಗೂ ಇವ್ರಿಗೂ ಯಾವ ಹಿಂದಿನ ಪರಿಚಯನೂ ಇಲ್ಲ.
ಹಾಂ ಹಾಂ
ಈಗ ಅಲ್ಲಿ ಬಂದ್ರು ಪಾಸ್ಪೋರ್ಟ್ಗೆ ವೆರಿಫಿಕೇಶನ್ಗೆ ಅಂತ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಕೊಂಡು ಮನೆಗೆ ಹೋದ್ರು.
ಸರಿ.
ಮನೆಗೆ ಹೋದಾಗ ಯಾವ್ದಾದ್ರು ದ್ವೇಷ ಇದ್ರೆ ತಾನೇ ಆ ಹೆಣ್ಮಗಳು ಇವ್ರ ಮೇಲೆ ಏನಾದ್ರೂ ಹಿಂದಿನ ದ್ವೇಷನೋ ಇನ್ನೊಂದು ಅಥವಾ ಅವಮಾನ ಆಗಿದ್ರೆ ತಾನೇ ಹೇಳಕ್ಕಾಗೋದು.
ಹೌದು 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 ಹೌದು.
ಈಗ ಆಕೆ ಏನ್ ಹೇಳ್ತಿದ್ದಾರೆ, ಇವತ್ತು ಹೋದಾಗ ಆಕೆ ಕಣ್ಣಲ್ಲಿ ನೀರು ಹಾಕೊಂಡು, ಇದು ಪಾಸ್ಪೋರ್ಟ್ ಬೇಡ, ಎಂತದ್ದು ಬೇಡ, ನನಗೆ ಇವ್ರ ಸಹವಾಸನೆ ಬೇಡ, ನಾನು ಅವ್ನು ಯಾವನ್ ಏನಾದ್ರೂ ಅವ್ನು ಅವ್ನ ಸತ್ರೆ ಸಾಯ್ಲಿ ಬದುಕದೆ ಬದ್ಲಿ ನಾನಂತೂ ಯಾವ ಕಂಪ್ಲೇಂಟು ಕೊಡಲ್ಲ ಅನ್ನೋ ಸ್ಥಿತಿಲಿ ದುಃಖದಲ್ಲಿದ್ದಾರೆ.
ಹ್ಞೂ ಹ್ಞೂ
ಏನಾದ್ರೂ ಬೋದು ಇಷ್ಟೇ ಮೂರೇ ನಾಲ್ಕೇ ಸೆಂಟೆನ್ಸ್ ಅವ್ರು ಹೇಳಿದ್ರು ಬಹಳ ಸ್ಪಷ್ಟವಾಗಿ.
ಓಕೆ ಓಕೆ.
ಹೋದೆ ಯಾರು ಏನು ಅಂದ್ರು ನೋಡಿದ್ರು, ಇಲ್ಲಿ ಯಾರು ಯಾರ ಹೆಸರು ಅರುಣ್ ಗಂಡ, ಹಾ ಏನ್ ಮಾಡ್ಕೊಂಡಿದ್ದಾರೆ ದಿನಸಿ, ಓ ಅವ್ರದ್ದು ಒಂದು ಕಾಲು ಊನ ಆಗಿದೆಯಲ್ವಾ, ಹೌದು ಸರ್, ಹಾ ಇನ್ನೊಂದ್ ಕಾಲು ಮುರಿತೀನಿ ಅಂತ ಹೇಳ ಅವನಿಗೆ.
ಹ್ಞೂ
ಸೈನ್ ಮಾಡ್ಸಲ್ಲ ಕೇಳಿದ್ರೆ ಹಿಂಗ್ ಬರ್ತಾರೆ
ಇಷ್ಟನ್ನ ಈ ನಾಲ್ಕೈದು ಸೆಂಟೆನ್ಸ್ ನ ಆ ಅಮ್ಮ ಹೇಳ್ಬೇಕು ಅಂದ್ರೆ, ಹುಟ್ಟಿಸ್ಕೊಂಡು ಹೇಳ್ಬೇಕು ಅಂದ್ರೆ ಆಕೆಗೆ ಏನಾದ್ರೂ ಒಂದು ಇರ್ಬೇಕಲ್ವ ಕಾರಣ.
ಹೌದು.
ಸೊ ಹಾಗಾಗಿ ಈಗ ನಿಮ್ಮ ಇನ್ಸ್ಪೆಕ್ಟರ್ ಹೇಳ್ತಿದ್ದಾರೆ, ನನ್ನ ಮಕ್ಕಳ ಮೇಲೆ ಆಣೆ ಮಾಡಲ್ಲ, ಅಪ್ಪನ ಮೇಲೆ ಆಣೆ ಮಾಡಲ್ಲ, ಇನ್ನೊಂದ್ ಮಾಡಲ್ಲ, ನಾನು ಹಂಗಂದಿಲ್ಲ.
ನೀವು ನೋಡ್ತಾ ಇದ್ದೀರ ಇಲ್ಲಿ, ನೀವು ನೋಡ್ತಾ ಇದ್ದೀರಾ ಇಲ್ಲಿ, ನೀವು ನೋಡ್ತಾ ಇದ್ದೀರಾ, ಅರ್ಥ ಮಾಡ್ಕೋಬೇಕು ನೀವು.
ಸೊ ನಮ್ಗೆ ಆಣೆ ಮಾಡೋದು ಅಗತ್ಯ ಇಲ್ಲ. ಆದ್ರೆ ನಮಗನ್ನಿಸ್ತಾ ಇದೆ, ಹೌದು ಅಧಿಕಾರಿಗಳು ಪೊಲೀಸರು ಇದೇ ತರಹದ ದರ್ಪ, ದೌರ್ಜನ್ಯ, ದುರಹಂಕಾರ ತೋರಿಸ್ತಾರೆ. ಈಗ ನಾನು ಒಂದು ಹತ್ತು ವರ್ಷ ಅಮೆರಿಕದಲ್ಲಿ ಇದ್ದು ಬಂದವನು, ನನಗೆ ಪಾಸ್ಪೋರ್ಟ್ ಇಲ್ಲ ಅಂದಿದ್ರೆ ನಾನು ಬೇರೆ ದೇಶದಲ್ಲಿ ಹೋಗಿ ದುಡ್ಕೊಂಡು ಬರಕ್ಕಾಗ್ತಾ ಇತ್ತಾ?
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಅವ್ರ ಕೇಳಿಸ್ಕೊಳ್ಳಿ, ಅವ್ರ ಮಾತು ಕೇಳಿಸ್ಕೊಳ್ಳಿ ಒಂದು
ಆಗಲ್ಲ.
ನಮ್ಮ ದೇಶದಲ್ಲಿ ಜನಸಂಖ್ಯೆ ಕೋಟ್ಯಾಂತರ ನೂರ ನಲವತ್ತು, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನರಿರುವಂತಹ ದೇಶ ಇವತ್ತು.
ಹೌದು.
ದೇಶದೊಳಗಡೆ ಸರಿಯಾಗಿ ಊಟಕ್ಕೆ ಗತಿ ಇಲ್ಲ, ಕೆಲ್ಸಕ್ಕೆ ಗತಿ ಇಲ್ಲ, ಬೇರೆ ದೇಶಕ್ಕಾದ್ರೂ ಹೋಗಿ ದುಡ್ಕೊಂಡು ಬರ್ತೀವಿ ಅಂತಿರುವಾಗ ಪೊಲೀಸ್ ವೆರಿಫಿಕೇಶನ್. ನಿನ್ನೆ ತಾನೇ ನನ್ನ ಹೆಂಡತಿ ಹೋಗಿದ್ಲು ಎಲ್ಲಿಗೆ, ರಿನ್ಯೂವಲ್ಗೆ, ಕೋರಮಂಗಲ ಪೊಲೀಸ್ ಸ್ಟೇಷನ್ ರಿನ್ಯೂವಲ್ಗೆ.
ಹಾಂ ಹಾಂ ಹಾಂ
ಒಂದು ನಿಮಿಷದಲ್ಲಿ ಮಾಡಿ ಮೇಡಮ್, ಆಯ್ತು ಮೇಡಮ್ ಅಂತ ಹೇಳಿ ರಿನ್ಯೂವಲ್ ಮಾಡಿ ಬಂದ್ರು. ನಾಲ್ಕು ದಿವಸದಲ್ಲಿ ಮನೆಗೆ ಪಾಸ್ಪೋರ್ಟ್ ಬಂತು. ಒಂದು ವಾರದಿಂದ ನಾನೇ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೀನಿ ಊರ್ವಶಿ ಥಿಯೇಟರ್ ಹತ್ರ, ಇಲ್ಲಿ ಪಾಸ್ಪೋರ್ಟ್ ಆಫೀಸಲ್ಲಿ.
ಹಾಂ
ಅದಾದ ಮೂರು ದಿವಸಕ್ಕೆ ಫೋನ್ ಬಂತು, ಎಲ್ಲಿಂದ, ಕೋರಮಂಗಲ ಪೊಲೀಸ್ ಸ್ಟೇಷನ್ ವೆರಿಫಿಕೇಶನ್ ಬಂದಿತ್ತು. ಹೋಗಿ ಒಂದ್ ನಿಮಿಷದಲ್ಲಿ ಮುಗಿಸಿ ಕಳಿಸ್ಬಿಟ್ರು. ಅಷ್ಟು ನಿಯತ್ತಾಗಿ ಕೆಲಸ ಮಾಡಿದ್ರು ಅಲ್ಲಿ ಕೋರಮಂಗಲ ಪೊಲೀಸ್ ಸ್ಟೇಷನ್ ಅವರು. ಪಾಸ್ಪೋರ್ಟ್ ಮನೆಗೆ ಬಂದ್ಬಿಡ್ತು. ಈ ತರಕ್ಕಿರುವಾಗ ನನ್ನ ಮೇಲೆ ಒಂಬತ್ತು ಕೇಸ್ ಇದೆ, ನಾನು ರಿನ್ಯೂವಲ್ ಹಾಕೋಬೇಕು.
ಹ್ಞೂ
ನನ್ನ ಮೇಲೆ ರಿನ್ಯೂವಲ್ ಹಾಕೊಳ್ಳುವಾಗ ನಾನು ಇವ್ನ ದೇಶ ಬಿಟ್ಟು ಓಡೋದ್ರೆ ಕಷ್ಟ ಆಗುತ್ತೆ ಅಂತ ಏನೋ ನಿಮ್ಗಿದ್ರೆ ನೀವು ಅದಕ್ಕೆ ವೆರಿಫಿಕೇಶನ್ ಕೊಡ್ಬೇಕು.
ಹಾಂ ಹ್ಞೂ
ಇವ್ರ ಮೇಲೆ ಯಾವ ಕೇಸು ಇಲ್ಲ, ಇವ್ರ ಮೇಲೆ ಯಾವ ಕೇಸು ಇಲ್ಲ, ಯಾರ ಮೇಲೆ ಕೇಸ್ ಇಲ್ದಿರೋ ಅಂತವ್ರು ದೇಶಪ್ಪ ಎಲ್ಲರೂ ದುಡಿಲಿ ಹೋಗ್ಲಿ, ಬೇರೆ ದೇಶ ನೋಡ್ಕೊಂಡು ಬರ್ಲಿ, ಅದು ದುಡಿತಕ್ಕಾದ್ರೂ ಹೋಗ್ಲಿ ಅಂತ ಪಾಸ್ಪೋರ್ಟ್ ನಿಮಿಷದಲ್ಲಿ ಕೊಡ್ಬೇಕು.
ಹ್ಞೂ ಹಾಂ
ನನ್ನ ಇಬ್ಬರು ಮಕ್ಳು ಅಮೆರಿಕದಲ್ಲಿ ಹುಟ್ಟಿದವ್ರು, ಅವ್ರ ಪಾಸ್ಪೋರ್ಟ್ ನ ಐದು ನಿಮಿಷದಲ್ಲಿ ಮಾಡ್ಸ್ಕೊಂಡು ಬಂದ್ವಿ ನಾವು. ಇಲ್ಲಿ ತರಕ್ಕೆ ಪಾಸ್ಪೋರ್ಟ್ ಆಫೀಸ್ ಅಲ್ಲ, ಅಲ್ಲಿ ನಮ್ಮ ಕಾರ್ಪೊರೇಷನ್ ಪುರಸಭೆ ಇರುತ್ತಲ್ಲ, ಪುರಸಭೆ ತರಕ್ ಹೋದ್ರೆ ಅಪ್ಲಿಕೇಶನ್ ಕೊಡ್ತಾರೆ, ಪಟ್ ಪಟ್ ಅಂತ ಒಂದು ವಾರ ಹತ್ತು ದಿವಸದಲ್ಲಿ ಫೀಸ್ ಕೊಡ್ಬೇಕು, ಕೊಟ್ಬಿಟ್ರೆ ಕೊಟ್ಬಿಡ್ತಾರೆ.
ಸರಿ ಸರಿ
PASSPORT ಪ್ರತಿಯೊಬ್ಬ ಪ್ರಜೆಯ ಹಕ್ಕು. ನಮ್ಮ ದೇಶದಲ್ಲಿ ಏನಾಗ್ಬಿಟ್ಟಿದೆ, PASSPORT ಏನೋ ಸರ್ಕಾರ ಕೊಡುವಂತ ದೊಡ್ಡದ ಒಂದೇನೋ ಫೇವರ್ ತರಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ದಯವಿಟ್ಟು PASSPORTಗೆ ಅಂತ ಬಂದವರಿಗೆ ಅನಗತ್ಯವಾದದನ್ನ ಕೇಳೋದು ದುರಹಂಕಾರ, ದುರ್ನಡತೆ ಮತ್ತು ಅಧಿಕಾರಿಗೆ ತಕ್ಕದ ನಡವಳಿಕೆ. ನಿಮ್ಮ ಇನ್ಸ್ಪೆಕ್ಟರ್ ಎಲ್ಲ ಲೈವ್ ಆಗ್ತಾ ಇದೆ. ನಾನು I am going to send this video to ಯಾರು ಬಾಲಚಂದ್ರ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅಂತ ನಿಮ್ಮ ಎಸ್ ಪಿ ಕಳಿಸ್ತೀನಿ, ಬೇರೆಯವ್ರಿಗೂ ನಾನು ಕಳಿಸ್ತೀವಿ.
ಮಲ್ಲಿಕಾರ್ಜುನ್ ಬಾಲ್ದನಿ.
ದಯವಿಟ್ಟು PASSPORT ವಿಚಾರದಲ್ಲಿ ನಾನು ಈ ಮೂಲಕ ಏನ್ ಹೇಳ್ತಾ ಇದ್ದೀನಿ, ರಾಜ್ಯದ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೂ, ಪೊಲೀಸ್ ಸ್ಟೇಷನ್ವರೆಗೂ PASSPORT ಅಂತ ಬಂದಿದ್ರೆ ಅವನ ಮೇಲೆ ಏನಾದ್ರೂ ನಾನ್ ಬೇಲಬಲ್ ಅಫೆನ್ಸ್ಗಳು ಮತ್ತೆ ಕೋರ್ಟ್ ಕೇಸ್ಗಳು ಪೆಂಡಿಂಗ್ ಇದ್ರೆ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಅದು ಮಾಡಿ.
ಈಗ ಅವ್ರು ಬಂದು ಇವ್ರು ಕೇಳ್ತಾರೆ ಕಣಮ್ಮ.
ಮಿಕ್ಕವರಿಗೆ ಗುಡ್ ಲಕ್ ಅನ್ನಿ.
ಸರಿ ಮಾಡ್ಕೊಳ್ಳಿ, ಪೊಲೀಸರು ಫೋನ್ ಮಾಡ್ಕೊಂಡು ಬರ್ತಾರೆ ಕೇಳ್ತಾರೆ, ಹಿಂಗೆ ವಿಡಿಯೋ ಮಾಡ್ಕೊಂಡು ಕೇಳ್ತಾರೆ.
ಗುಡ್ ಲಕ್ ಅಂತ ಅಲ್ಲ, ಅವ್ರಿಗೆ ಬಂದವರಿಗೆ ಗುಡ್ ಲಕ್, ಹೋಗ್ಬಾರಪ್ಪ, ಇನ್ನೇನಾದ್ರು ಸಹಾಯ ಬೇಕು ಅಂದ್ರೆ ನಾನು ಮಾಡ್ತೀನಿ ನಿಮಗೆ.
ಏನು ಉತ್ತರ ಕೊಡ್ತೀವಿ ಅವ್ರಿಗೆ?
ನನ್ಗೆ ಎಂಬತ್ತು ಸಾವಿರ ಸಂಬಳ ಬರ್ತದೆ, ತೊಂಬತ್ತು ಸಾವಿರ ಬರ್ತದೆ, ಐವತ್ತು ಸಾವಿರ ಬರ್ತದೆ, ನಿಮ್ಮ ಕೆಲ್ಸಕ್ಕೆ ನಾನಿರೋದು. ನಿನ್ಗೇನಾದ್ರು ಸಮಸ್ಯೆ ಆಯ್ತು ಅಂದ್ರೆ ನಿನ್ಗೇನಾದ್ರು ಸಮಸ್ಯೆ ಆಯ್ತು ಅಂದ್ರೆ ಬಾರವ ನಾನು ಮಾಡ್ಕೊಡ್ತೀನಿ ಅಂತ ನೀವು ಹೇಳ್ಬೇಕು. ದಯವಿಟ್ಟು ಎಲ್ಲಾ ಪೊಲೀಸರು, ಕರ್ನಾಟಕದಲ್ಲಿರುವಂತಹ ಎಲ್ಲಾ ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ತಿಳ್ಕೊಳ್ಳಿ, ದೇಶದಲ್ಲಿ ಅರಾಜಕತೆ ಇದೆ.